Come on, come on, director. Salam, salam, star maker. ಇಲ್ಲಿ ಎಲ್ಲ ಬರೀ actors. ಬೇಕು.
ಸರಳ ಮಾತಾಡ್ಲಿ ಬಿಡೆ, ಮಾತಾಡ್ಲಿ. ಈಗ ಮಾತಾಡ್ದೆ ಇನ್ ಯಾವಾಗ ಮಾತಾಡ್ತಾರೆ? ಇದನ್ನೆಲ್ಲ ನೋಡಿ ಬದುಕಿರೋದಕ್ಕಿಂತ ಆ ಭಗವಂತ ನನ್ನ ಉಸಿರನ್ನು ಯಾಕೆ ನಿಲ್ಲಿಸಬಾರ್ದು? ಅಯ್ಯೋ ವಿಧಿಯೇ.
ನಾನು ಪ್ರೀತಿಯಿಂದ ಕಟ್ಟಿದ ಆಶಾ ಗೋಪುರ ನನ್ನ ಕಣ್ಣು ಮುಂದೆಯೇ ನುಚ್ಚು ನೂರಾಗೋಯ್ತು. ನಾನು ಬಾಳೆಂಬ ಬಂಡಿಯಲ್ಲಿ ಪ್ರಯಾಣ ಮಾಡುವ ಮೊದಲೇ ಸಿಡಿಲ ಆರ್ಭಟಕ್ಕೆ ಸಿಕ್ಕಿ ನನ್ನ ಬದುಕು ನರಕವೇ ತಲೆಗೆ ತಳ್ಳಿತು. ಬಾಳೆಂಬ ಬಂಡಿಯಲ್ಲಿ ಪ್ರಯಾಣ ಮಾಡುವ ಮೊದಲೇ ಸಿಡಿಲ ಆರ್ಭಟಕ್ಕೆ ಸಿಕ್ಕಿ ನನ್ನ ಬದುಕು ನರಕವೇ ನನಗೆ ತಳ್ಳಿತು. ಈಗ ದೀಪಾಳನ್ನ ಬಿಟ್ಟು ನಾನು ಹೇಗ್ ಬದುಕ್ಲಿ?
ಅಣ್ಣ, ಈ ರೀತಿ ಮಾತಾಡೋದನ್ನ ಬಿಟ್ಟು ಸರಿಯಾಗಿ ಮಾತಾಡೋದನ್ನ ಕಲ್ತ್ಕೊಳ್ಳಿ. ಹಾಗಾದ್ರೆ ನನ್ನ ಹೆಂಡ್ತಿನ ಇವನ್ ಮೈ ಮೇಲೆ ಬಿದ್ದು ಹೊಲ್ಸ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ದೀರಾ?
ಛೇ!
ದೀಪಾ, ನೀನು ಪ್ರೀತಿ ಮಾಡ್ತಿದ್ದ ವಿಚಾರವನ್ನು ಮುಚ್ಚಿಟ್ಟು ಎಂತ ಅನ್ಯಾಯ ಮಾಡ್ಕೊಂಡ್ಬಿಟ್ಟಿಯಮ್ಮ. ನೀನು ಪ್ರೀತಿ ಮಾಡ್ತಿದ್ದ ವಿಚಾರವನ್ನು ನನಗೆ ತಿಳಿಸಿದ್ರೆ ನಾನ್ ನಿಂತು ಬಗೆಹರಿಸ್ತಿದ್ನಲ್ಲಮ್ಮ. ನಿನ್ನ ಅಣ್ಣ ಅಷ್ಟೊಂದು ಕ್ರೂರಿ ಆಗೋದ್ನ?
ಧರ್ಮಣ್ಣ, ಅಂದು ನಿನ್ನ ತಂದೆ ನನ್ನ ತಂದೆ ನಡೆಸುತ್ತಿದ್ದ ಕಳ್ಳಬಟ್ಟಿ ದಂಧೆಯ ವಿರುದ್ಧವಾಗಿ ಪ್ರತ್ಯಕ್ಷ ಸಾಕ್ಷಿ ಹೇಳಿ ನನ್ನ ತಂದೆಯನ್ನೇ ಜೈಲು ಸೇರೋಗ್ ಮಾಡಿದೆ.
ಓಯ್, ಕೋನ್ ರೇ ಉನೇ?
ಗಗನ ಕುಸುಮದಂತೆ ಬೆಳಗಬೇಕಾದ ಹೆಣ್ಣು ಸತ್ತು ಸುಡುಗಾಡ್ ಸೇರಿದೆ. ಬೇಟೆಯಾಡಿದ ಬೇಟೆಗಾರ ರಾಜಾರೋಷ ಸುತ್ತಾಡುವಂತಾಗಿದೆ. ಎಂತ ವಿಪರ್ಯಾಸ! <laughs>
ಸಿರಿತನ ಧೈರ್ಯ ಮೇಲೆ ಕಾಲ ಕಳೆಯುತ್ತಿರುವ ಲೇ ದೀಪ, ಸಮಯ ನೋಡಿ ಬೀಸುವೆ ನಿನಗೆ ಬಲೆಯನ್ನ.
ಆಹಾಹಾ, ಶಿವ ಶಿವ, ಏನಪ್ಪಾ ನಿನ್ನ ಪವಾಡ! ಎಲ್ಲಿಯೋ ಹುಟ್ಟು, ಎಲ್ಲಿಯೋ ಬೆಳೆದು, ಎಲ್ಲಿಂದ ಎಲ್ಲಿಗೋ ಸೇರಿಸ್ತೀಯಲ್ಲ ತಂದೆ. ಹುಟ್ಟುವಾಗ ಬೆತ್ತಲೆ, ಸಾಯುವಾಗ ಬೆತ್ತಲೆ ಎನ್ನುವಾಗೆ ಒಟ್ಟಿನಲ್ಲಿ ತಂದೆ ತಾಯಿ ಅಣ್ಣ ತಂಗಿ ಎಂಬ ಬಾಂಧವ್ಯವನ್ನು ಹುಟ್ಟು ಹಾಕಿ ಆ ಬಾಂಧವ್ಯವನ್ನು ಒಂದೊಂದಾಗಿ ನನ್ನಿಂದ ದೂರ ಮಾಡಿದೆ. ಆದ್ರೆ ನಾನು ಈ ಸ್ಮಶಾನದ ಅಧಿಪತಿಯನ್ನಿಗೆ ಮಾಡಿದೆ. ಯಾಕೆ ತಂದೆ, ಯಾಕೆ?
ಕಾಡು ನೋಡ ಹೋದೆ.
ಆಹಾಹಾ, ಈ ಜಾಗ ನೋಡೋದಕ್ಕೆ ತುಂಬಾ ಸುಂದರವಾಗಿದೆ. ಈ ಸುಂದರವಾದ ಸ್ಥಳದಲ್ಲಿ ಒಂದು ಒಳ್ಳೆ ಬ್ಯೂಟಿಫುಲ್ ಫಿಗರ್ ಹಾಕಿ ಒಂದು ಒಳ್ಳೆ ಕಾಮಿಡಿ ಸಿನಿಮಾ ಮಾಡಿದ್ರೆ ಆ ಸಿನಿಮಾ ಹಾಕಿದ ಥಿಯೇಟರ್ಗಳಲ್ಲೆಲ್ಲ ನೂರ್ ದಿನ ಓಡಿ ಆ ಸಿನಿಮಾ ಸಿಲ್ವರ್ ಜುಬ್ಲಿ ಆಚರಿಸೋದ್ ಗ್ಯಾರಂಟಿ. ಆಗ ಈ ಗುಂಡಿನ ಹೆಸರು ಕಿಂಡಿ ಕಿಂಡಿಯಲ್ಲಿ ಮಾತನಾಡುವಷ್ಟು ಫೇಮಸ್ ಆಗಿ ಹದಿನಾರರಿಂದ ಇಪ್ಪತ್ತು ವರ್ಷದ ಹುಡುಗಿರ್ ಗಂಟ ಸಾರ್ ನನ್ಗೊಂದ್ ಚಾನ್ಸ್ ಕೊಡಿ ಸಾರ್, ಸಾರ್ ನನ್ಗೊಂದ್ ಚಾನ್ಸ್ ಕೊಡಿ ಅಂತ ಕ್ಯೂ ಕ್ಯೂ ನಿಲ್ತಾರೆ.
ತಾಯಿ ಪಡೆದವ, ಆ ಚೆನ್ನಿ ಪ್ರೀತಿ ನನಗೆ ಸಿಗುವಂಗ್ ಮಾಡವ. ಆ ಚೆನ್ನಿ ಪ್ರೀತಿ ನನಗೆ ಸಿಕ್ಕಿದ್ರೆ ಆ ಕಸ್ತೂರಿನ ಕರ್ಕೊಬಂದು ನುಣ್ಣು ತಲೆ ಬೋಳ್ಸಿ ಕೋಳಿ ಸಣ್ಣ ಪರ್ಮನೆ ಕೋಳಿ ಹಿಡ್ಕೊಬಂದು ನಿನ್ಗೆ ಹರಕೆ ಒಪ್ಸಿಸಿ. ತಾಯಿ ಚೆನ್ನಿ ಪ್ರೀತಿ ನನಗೇ ಸಿಗುವಂಗ್ ಮಾಡವ್ವ, ಲವ್ವ ಪಡದವ್ವ.
ಏ ರೀ ನಿಂತ್ಕೊಳ್ರಿ. ಡಿ ಎಲ್ ಎಲ್ರಿ?
ಸಾ ಮನೇಲಿ ಬಿಟ್ಬಿಟ್ಟು ಬಂದ್ಬಿಟ್ಟೆ ಸರ್.
ಹೆಲ್ಮೆಟ್?
ಹೆಲ್ಮೆಟ್ ತಗೊಂಡಿಲ್ಲ ಸರ್.
ಗಾಡಿ ಇನ್ಸೂರೆನ್ಸ್ ತೆಗೀರಿ.
ಅದು ಮನೇಲಿ ಇದೆ ಸರ್.
ನಡಿ ನಡಿ, ನಿಮ್ಗೆ ಫೈನ್ ಹಾಕ್ತೀನಿ ಇವಾಗ. ನಮ್ಮ ಸ್ಟೇಷನ್ ಬನ್ನಿ.
ಚಂದ ಮಾಮ ಬಾ, ಪೊಲಿ ಮಾಮ ಬಾರೋ. ಚಂದ ಮಾಮ ಬಾ, ಲಾಲಿ ಮಾಮ ಬಾರೋ. ಚಂದ ಮಾಮ ಬಾ, ಪೊಲಿ ಮಾಮ ಬಾರೋ. ಚಂದ ಮಾಮ ಬಾ, ಲಾಲಿ ಮಾಮ ಬಾರೋ. ಸುಮ್ಮನೆ ಕಟ್ಟಿದೆ ನಾನು ಕನ ಸುಂದರ ಗೂಡನು ಬಾ. ಅಲ್ಲೇ ಕುಳಿತು ಇನ್ನೂ ಒಂದು ಗುಟ್ಟನ್ನು ಹೇಳುವೆ ಬಾ. ಎಲ್ಲಿ ಯಾವಾಗ ಕಾಯಲಿ ನಾನಿನ್ನ.
ಚಂದ ಮಾಮ ಬಾ.
ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಶನಿವಾರ ರಾತ್ರಿ ಎಂಟು ಗಂಟೆಗೆ ಸಂಕಲಗೆರೆ ಗ್ರಾಮದಲ್ಲಿ ಚನ್ನಪಟ್ಟಣ ತಾಲೂಕು ಮಳೂರು ಹೋಬಳಿ ಸುತ್ತಮುತ್ತ ಹಳ್ಳಿಯವರು ನಮ್ಮ ಕಲಾವಿದರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ನನ್ನೆಲ್ಲರೂ ಕೈ ಮುಗಿದು ಕೇಳ್ಕೊಳ್ತೀನಿ.
ದಿನಾಂಕ ಇಪ್ಪತ್ತೆಂಟು ಆರು ಎರಡ್ ಸಾವಿರದ ಇಪ್ಪತ್ತೈದನೇ ಶನಿವಾರ ಒಂಬತ್ತು ಗಂಟೆಗೆ ಸರಿಯಾಗಿ ಸಂಕ್ಲಿಗೆರೆಯ ಕಲಾವಿದರಿಂದ ತೊರೆಚಾಕ್ನಳ್ಳಿ ಶಂಕರೇಗೌಡರ ವಿರಚಿತ ಬಾಳಿನ ದಾರಿ ಅಥವಾ ಸಂಸಾರ ನೌಕೆ ಎಂಬ ನಾಟಕ ನನ್ನ ನಿರ್ದೇಶನದಲ್ಲಿ ನಡೆಯಲಿದೆ. ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ಹೊರಗಡೆಯಿಂದ ಬರುವಂತಹ ಗ್ರಾಮಸ್ಥರು, ರಂಗಭೂಮಿ ಕಲಾವಿದರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಲಾವಿದರನ್ನ ಅರಸಿ ಪ್ರೋತ್ಸಾಹಿಸಬೇಕೆಂದು ನಾನು ತಮ್ಮಲ್ಲಿ ಕಳಕಳಿಯ ಮನವಿ.
ನಮಸ್ತೆ, ನನ್ನ ಹೆಸರು ಕಳಿಮೇಳ ದೊಡ್ಡಿ ಸಿದ್ದರಾಜು ಅಂತ. ನಾನು ತೊರೆಚಾಕ್ನಳ್ಳಿ ಶಂಕರೇಗೌಡರ ನನ್ನ ಗುರುಗಳು ಹಾಗೂ ಬೆಳಕೆರೆ ಕೆಂಪೇಗೌಡರು ನನ್ನ ಗುರುಗಳು. ಅವರ ಸಹ ನಿರ್ದೇಶನದಲ್ಲಿ ಅವ್ರ ಜೊತೆ ನಾನು ಒಟ್ಟುಗೂಡಿ ಮಾಡ್ತಾ ಇದ್ದೀನಿ. ಮುಂದೆ ನನಗೆ ಎಲ್ಲರೂ ಸೇರಿ ಆಶೀರ್ವಾದ ಮಾಡಿ. ಮತ್ತು ಸಂಕ್ಲಿಗೆರೆ ಗ್ರಾಮದಲ್ಲಿ ಬಾಳಿನ ದಾರಿ ಅಥವಾ ಸಂಸಾರ ನೌಕೆ ಎಂಬ ನಾಟಕವನ್ನು ನಮ್ಮ ರಾ ಸಾಮಾಜಿಕ ನಾಟಕ ನಿರ್ದೇಶಕ ಸಂಘದ ಅಧ್ಯಕ್ಷರಾದಂಥ ಕೆಂಪೇಗೌಡರ ದಕ್ಷತಾ ನಿರ್ದೇಶನದಲ್ಲಿ ನಡೀತಾ ಇದೆ. ದಯವಿಟ್ಟು ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ನಮ್ಮ ಎಲ್ಲ ಕಲಾವಿದರು ಬಂದು ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.